ಎಲ್ಲರಿಗೂ ನಮಸ್ಕಾರ. IPL 2026 RCBಗೆ ಗ್ರೀನ್ ಡಿವಿಲಿಯರ್ಸ್ ಎಂಟ್ರಿ. ಏಷ್ಯಾಕಪ್ಗಾಗಿ ನಾಯಕತ್ವ ಆಫರ್ ತೋರಿದ ಐಯ್ಯರ್. ಸದ್ಯಕ್ಕೆ RCB ತಂಡದ ಆಟಗಾರ ಗ್ರೀನ್ ಅವರು ಕಳೆದ IPL ಕೂಡ ಆಡಿರಲಿಲ್ಲ. ಅಂದರೆ ಆಕ್ಷನ್ಗೆ ಇವರು ನಾನು ಬರೋದಿಲ್ಲ ಅಂತ ಕೂಡ ಒಂದು ಹೇಳಿಕೆ ಕೊಟ್ಟಿದ್ರು. ಇದಾದ ಬಳಿಕ ಈಗ ಇವರ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಮತ್ತೊಮ್ಮೆ ನಾನು ಆಕ್ಷನ್ಗೆ ಬರ್ತಾ ಇದ್ದೀನಿ ಅಂತ ಕ್ಯಾಮರನ್ ಗ್ರೀನ್ ಅವರ ಹೇಳಿಕೆ ಕೊಟ್ಟ ತಕ್ಷಣ RCBಯ ಮೋ ಬೊಬಾಟ್ ಅವರು ನಾವು Cameroon green ಅವರನ್ನ ಫಿಟ್ ಆಗಿದ್ರೆ RCB ತಂಡಕ್ಕೆ ಸರ್ಟನ್ಲಿ ನಾವು ಇಲ್ಲಿ ಅವರನ್ನ ತಂಡಕ್ಕೆ ರಿಟರ್ನ್ ಮಾಡ್ಕೋತೀವಂತ ಒಂದು ಇನ್ಫಾರ್ಮೇಶನ್ ಕೊಟ್ಟರು. ಇನ್ನು ಇತ್ತೀಚೆಗಷ್ಟೇ ನಡೆದ ಸೌತ್ ಆಫ್ರಿಕಾ ವಿರುದ್ಧ ಆಸ್ಟ್ರೇಲಿಯಾ ತಂಡ ಪರ ಗ್ರೀನ್ ಅವರು ಭರ್ಜರಿ ಶತಕ, ಅಂದರೆ ಡೆಬ್ಯೂ ಶತಕ ಬಾರಿಸಿ RCB ಆಟಗಾರರ ಮೇಲೆ ಒಂಥರ ಭರವಸೆ ಮೂಡಿಸಿದರು. ಅಂದರೆ ಈ ಒಂದು ಆಟಗಾರ ಕಂಪ್ಲೀಟ್ ಆಗಿ ಆ ಒಂದು ಪಂದ್ಯದಲ್ಲಿ ಡಾಮಿನೇಟ್ ಮಾಡಿ ಈಗ RCBಯ ಫ್ರಾಂಚೈಸಿ ಗಮನ ಸೆಳೆದಂತೂ ಸುಳ್ಳಲ್ಲ. ಬಟ್ ಹೀಗಾಗಿ RCB ತಂಡಕ್ಕೆ Cameroon green ಬಂದರೆ ಯಾರ ಜಾಗದಲ್ಲಿ ಯಾರನ್ನ ಆಡಿಸ್ತಾರೆ ಅನ್ನೋದು ಇಲ್ಲಿ ದೊಡ್ಡ ಪ್ರಶ್ನೆ ಆಗಿದೆ. ಅಂದ್ರೆ ಆಲ್ರೆಡಿ RCB ತಂಡದ ಹತ್ರ ಲಿವಿಂಗ್ಸ್ಟನ್ ಆಗಲಿ, ಟಿಮ್ ಡೇವಿಡ್ ಅಂತ ಡೇಂಜರಸ್ ಆಟಗಾರರು ಇದ್ದಾರೆ. ಬಟ್ ಗ್ರೀನ್ ಬಂತು ಅಂತಂದ್ರೆ ಯಾರಿಗೆ ಅವಕಾಶ ಸಿಗುತ್ತೆ, ಬಟ್ ಯಾರಿಗೆ ಇಲ್ಲ ಅನ್ನೋದು ಇಲ್ಲಿ ಒಂದು ಯಕ್ಷ ಪ್ರಶ್ನೆ. ಬಟ್ ಗ್ರೀನ್ ಬರ್ತಾರಾ ಇಲ್ವಾ ಅಂತ ಕಾದ್ನೋಡ್ಬೇಕು. ಒಟ್ಟಿನಲ್ಲಿ ಇವರು ಆಕ್ಷನ್ಗೆ ಬರೋದಂತೂ ಕನ್ಫರ್ಮ್ ಅಂತ ಹೇಳ್ಬೋದು. ಇನ್ನು RCB ತಂಡದ ಆಪತ್ ಬಾಂಧವ AB de Villiers ಮತ್ತೊಮ್ಮೆ ಈಗ ಹೊಸ ಅವತಾರದಲ್ಲಿ RCB ತಂಡಕ್ಕೆ ನಾನು ಎಂಟ್ರಿ ಕೊಡ್ತಾ ಇದ್ದೀನಂತ ಹೇಳಿದರು. ಅಂದರೆ 2016ರ ಒಂದು ಸೀಸನ್ RCB ತಂಡಕ್ಕೆ ಅತ್ಯಂತ ಸ್ಮರಣೀಯವಾಗಿತ್ತು. ಆ ಒಂದು ಸೀಸನ್ನಲ್ಲಿ ವಿರಾಟ್ ಕೊಹ್ಲಿ ಮತ್ತು AB de Villiers ಅವರು ಗುಜರಾತ್ ಲಯನ್ಸ್ ವಿರುದ್ಧ 2 ವಿಕೆಟ್ಗೆ 226 ರನ್ಗಳ ಅದ್ಭುತ ಒಂದು ಪಾರ್ಟ್ನರ್ಶಿಪ್ ನೀಡಿತ್ತು. ಆ ವರ್ಷ ಅವರು ಗಳಿಸಿದ 607 ರನ್ನುಗಳು ರನ್ ಪಟ್ಟಿಯಲ್ಲಿ ಮೂರನೇ ಸ್ಥಾನ ಗಳಿಸಲು ಕಾರಣವಾಯಿತು. ಅವರ IPL ವೃತ್ತಿ ಜೀವನದುದ್ದಕ್ಕೂ ದೆಹಲಿ ಮತ್ತು RCB ಜೊತೆ 184 ಪಂದ್ಯ ಆಡಿರುವ AB de Villiers ಅವರು 100 ಅಂದರೆ 5162 ರನ್ ಗಳಿಸಿದರು. 151ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದವರು 40 ಅರ್ಧ ಶತಕ ಸೇರಿ 3 ಶತಕ ಕೂಡ ಇಲ್ಲಿ ಹೊಡೆದಿದ್ರು. ಇನ್ನು 2002ರಲ್ಲಿ ಅವರನ್ನು ವೆಸ್ಟ್ ಇಂಡೀಸ್ ದಂತಕತೆ ಕ್ರಿಸ್ ಗೇಲ್ ಜೊತೆಗೆ RCB hall of fame ಗೌರವ ಕೂಡ ಇಲ್ಲಿ ಸೂಚಿಸಲಾಯಿತು. 2008ರಲ್ಲಿ ಡೇರ್ ಡೆವಿಲ್ಸ್ ಪರ ಆಡಿದ್ದ ಈ ವಿಕೆಟ್ ಕೀಪರ್ 2011ರಲ್ಲಿ RCB ಸೇರಿದರು. ನಂತರ ಬೆಂಗಳೂರು ತಂಡಕ್ಕೆ ಇಲ್ಲಿ ಇವರು ಸಂಪೂರ್ಣವಾಗಿ ಸೀಸನ್ನೇ ಮುಗಿಸಿದರು. RCB ಪರ 157 ಪಂದ್ಯ ಆಡಿರುವ ಡಿವಿಲಿಯರ್ಸ್ 41ರ ಸ್ಟ್ರೈಕ್ ರೇಟ್ನಲ್ಲಿ 4522 ರನ್ ಗಳಿಸಿದರು. ಇನ್ನು ಮತ್ತು 158ರ ಸ್ಟ್ರೈಕ್ ರೇಟ್ ಕೂಡ ಇವರು ಹೊಂದಿದ್ದಾರೆ. ಇದರ ಜೊತೆಗೆ ಎರಡು ಶತಕ ಮತ್ತು ಮೂರು ಅರ್ಧ ಶತಕ ಕೂಡ ಇವರು ಈ ಒಂದು RCB ಪರ ಹೊಡೆದಿದ್ರು. ಇದಾದ ಬಳಿಕ ಡಿವಿಲಿಯರ್ಸ್ ಅವರು IPLಗೂ ಕೂಡ ವಿದಾಯ ಹೇಳಿದರು. ಇನ್ನು ಈಗ ಮತ್ತೊಮ್ಮೆ ನಾನು ಕಮ್ಬ್ಯಾಕ್ ಮಾಡಲು ಕಾತುರದಿಂದ ಕಾಯುತ್ತಿದ್ದೇನೆ ಎಂದು ಡಿವಿಲಿಯರ್ಸ್ ಅವರೇ ಹೇಳಿಕೆ ಕೊಟ್ಟರು. ಅಂದರೆ ವಿಭಿನ್ನ ಪಾತ್ರ, ಆದರೆ ವೃತ್ತಿಪರ ಸಾಮರ್ಥ್ಯದಲ್ಲಿ ಪೂರ್ಣ ಋತುವಿಗೆ ಬದ್ಧರಾಗುವುದು ನಿಜವಾಗಿಯೂ ಕಷ್ಟಕರ ಮತ್ತು ಆ ಒಂದು ಡೇಸ್ ಕೂಡ ಈಗ ಎಂಡ್ ಆಗಿದೆ ಎಂದು ನಾನು ಬಿಲೀವ್ ಮಾಡ್ತೇನೆ. ಹಾಗೆ ಹೇಳಿದರೆ ನೀವು ಎಂದಿಗೂ ಹೇಳಲಾಗುವುದಿಲ್ಲ ಎಂದು ಡಿವಿಲಿಯರ್ಸ್ ಕೂಡ ಇಲ್ಲಿ ಮಾಹಿತಿ ಕೊಟ್ಟರು. ಇನ್ನು RCBಗೆ ಮಾತನಾಡಿರುವಂತಹ ಡಿವಿಲಿಯರ್ಸ್ ಅವರು, ನನ್ನ ಹೃದಯ RCB ಜೊತೆಗಿದೆ ಮತ್ತು ಯಾವಾಗಲೂ ಇರುತ್ತದೆ. ಹಾಗಾಗಿ ಫ್ರಾಂಚೈಸಿ ನನಗೆ ಕೋಚ್ ಅಥವಾ ಮಾರ್ಗದರ್ಶಕನಾಗಿ ಒಂದು ಪಾತ್ರವಿದೆ ಎಂದು ಭಾವಿಸಿದರೆ ನನ್ನ ಸಮಯ ಸರಿ ಇದ್ದಾಗ ಮತ್ತು ಸಿದ್ಧರಾದಾಗ ಖಂಡಿತವಾಗಿಯೂ RCB ಆಗಿರುತ್ತದೆ. ಇದು ಏನಪ್ಪ ಅಂದರೆ RCB ತಂಡದ ಡಿವಿಲಿಯರ್ಸ್ ಅವರು ಹೇಳಿಕೆ ಕೊಟ್ಟಿರುವಂತಹ ಮಾತುಗಳು. ಬಟ್ RCB ತಂಡಕ್ಕೆ ಡಿವಿಲಿಯರ್ಸ್ ಅವರು ಮೆಂಟರ್ ಇನ್ನು ಕೋಚ್ ಆಗಿ ಬಂದರೆ ಒಂಥರ ಬೆಟರ್ ಆಗಿರುತ್ತೆ. ಇನ್ನು ಬ್ಯಾಟಿಂಗ್ನಲ್ಲಿ RCB ತಂಡಕ್ಕೆ ಆಪತ್ತು ಬಾಂಧವವಾಗಿರುವ AB de Villiers ಮತ್ತೊಮ್ಮೆ ನಾವು ನೋಡಲು ಇಲ್ಲಿ ಕಣ್ತುಂಬಿಕೊಳ್ಳಬಹುದು. ಏಷ್ಯಾ ಕಪ್ಗಾಗಿ ನಾಯಕತ್ವ ತೊರೆದ ಶ್ರೇಯಸ್ ಅಯ್ಯರ್. ಮುಂಬೈ ಅಂದರೆ ಟೀಮ್ ಇಂಡಿಯಾ ಆಟಗಾರ ಶ್ರೇಯಸ್ ಅಯ್ಯರ್ ಕಳೆದ ಕೆಲ ದಿನಗಳಿಂದ ಸುದ್ದಿಯಲ್ಲಿದ್ದಾರೆ. ಏಷ್ಯಾ ಕಪ್ಗೆ ಆಯ್ಕೆ ಮಾಡಿದ ತಂಡದಲ್ಲಿ ಅಯ್ಯರ್ ಹೆಸರು ಇಲ್ಲದೆ ಇರುವುದು ಹಲವರ ಅಚ್ಚರಿಗೆ ಕಾರಣವಾಗಿತ್ತು. ಕಳೆದ IPLನಲ್ಲಿ ಮಧ್ಯಮ ಕ್ರಮಾಂಕದಲ್ಲಿ ಭರ್ಜರಿಯಾಗಿ ಬ್ಯಾಟ್ ಬೀಸಿದ ಅಯ್ಯರ್ ಅವರು ಏಷ್ಯಾ ಕಪ್ ತಂಡಕ್ಕೆ ಆಯ್ಕೆಯಾಗುವ ಆಶಯದಲ್ಲಿದ್ದರು. ಆದರೆ ಅಜಿತ್ ಅಗರ್ಕರ್ ನೇತೃತ್ವದ ಆಯ್ಕೆ ಸಮಿತಿ ನೇಮಕ ಮಾಡಿದ 15 ಜನರ ತಂಡದಲ್ಲಿ ಅಯ್ಯರ್ ಅವರ ಹೆಸರೇ ಇರಲಿಲ್ಲ. ಮುಂಬೈನ ಬಲಗೈ ಬ್ಯಾಟರ್ ಶ್ರೇಯಸ್ ಅಯ್ಯರ್ ಏಷ್ಯಾ ಕಪ್ಗೆ ಆಯ್ಕೆಯಾಗುವ ಬಗ್ಗೆ ತುಂಬಾ ಭರವಸೆಯನ್ನ ಹೊಂದಿದ್ದರು. ಈ ಕಾರಣದಿಂದ ಅವರು ದುಲೀಪ್ ಟ್ರೋಫಿಯಲ್ಲಿ ನಾಯಕತ್ವ ಆಫರ್ ಬಂದಿದ್ದನ್ನು ಕೂಡ ನಿರಾಕರಿಸಿದರು. ಇನ್ನು ದುಲೀಪ್ ಟ್ರೋಫಿಯಲ್ಲಿ ಪಶ್ಚಿಮ ವಲಯದ ತಂಡ ಆಯ್ಕೆಗೆ ಮೊದಲು ಆಯ್ಕೆಗಾರರ ನಾಯಕತ್ವಕ್ಕಾಗಿ ಅಯ್ಯರ್ ಅವರನ್ನ ಸಂಪರ್ಕ ಮಾಡಿದರು. ಆದರೆ ಏಷ್ಯಾ ಕಪ್ನಲ್ಲಿ ಸ್ಥಾನ ಪಡೆಯುವ ವಿಶ್ವಾಸದಲ್ಲಿದ್ದ ಅಯ್ಯರ್ ಅವರು ವೆಸ್ಟ್ ಝೋನ್ ನಾಯಕತ್ವಕ್ಕೆ ನಿರಾಕರಿಸಿದರು. ಇದು ಏನಪ್ಪ ಅಂದರೆ ವರದಿಯ ಪ್ರಕಾರ ಅಯ್ಯರ್ ಅವರ ಆಫರ್ ಬಂದಿದ್ದನ್ನು ನಿರಾಕರಿಸಿದ್ದಾರೆ ಎಂದು ಹೇಳಲಾಗಿದೆ. ಅದರ ಬಳಿಕ ಪಶ್ಚಿಮ ವಲಯದ ನಾಯಕತ್ವವನ್ನು ಮುಂಬೈ ಆಲ್ರೌಂಡರ್ ಶಾರ್ದುಲ್ ಠಾಕೂರ್ ಅವರಿಗೆ ವಹಿಸಲಾಯಿತು. ಇದೀಗ ಅಯ್ಯರ್ ಆಟಗಾರನಾಗಿ ದುಲೀಪ್ ಟ್ರೋಫಿ ಆಡಲಿದ್ದಾರೆ. ಇನ್ನು ಶ್ರೇಯಸ್ ಅಯ್ಯರ್ ಅವರು ಪ್ರತಿಭಾವಂತ ಆಟಗಾರ ಅನ್ನೋದರಲ್ಲಿ ಡೌಟೇ ಇಲ್ಲ. ಹೀಗಾಗಿ IPLನಲ್ಲಿ ಪಂಜಾಬ್ ಕಿಂಗ್ಸ್ ಪರ ಅದ್ಭುತ ಇನ್ನಿಂಗ್ಸ್ ಆಡಿ ಸುಮಾರು ಪಂದ್ಯಗಳನ್ನು ಇವರು ಗೆಲ್ಲಿಸಿಕೊಟ್ಟಿದ್ರು. ಅಂದರೆ ಇಂತಹ ಸ್ಟಾರ್ ಆಟಗಾರನಿಗೆ ಈಗ BCCI ಅನ್ಯಾಯ ಮಾಡಿದೆ ಅನ್ನೋದರಲ್ಲಿ ತಪ್ಪಿಲ್ಲ. ಯಾಕೆಂದರೆ ಇವರು ಟೀಮ್ ಇಂಡಿಯಾ ಪರ ಮಧ್ಯಮ ಕ್ರಮಾಂಕದಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರ. ಹೀಗಾಗಿ ನಾವು ಏಷ್ಯಾ ಕಪ್ಗೆ ಇವರು ಕೂಡ ಸ್ಕ್ವಾಡ್ನಲ್ಲಿ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ಕ್ವಾಡ್ ಇನ್ನು 15 ಮೆಂಬರ್ ಅಂದರೆ ಸ್ಟ್ಯಾಂಡ್ ಬೈ ಪ್ಲೇಯಿಂಗ್ ಅಲ್ಲಿ ಕೂಡ ಇವರು ಸ್ಥಾನ ಪಡೆದಿಲ್ಲ. ಇದು ಏನಪ್ಪ ಅಂದರೆ ಅಯ್ಯರ್ ಅವರಿಗೆ ಸ್ವತಃ ಅಚ್ಚರಿ ಮೂಡಿಸಿತ್ತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.